ಸದ್ಯ ದೇಶದಲ್ಲಿ ಅನೇಕಾನೇಕ ಸಂಚಲನಾತ್ಮಕ ಆಫರ್ಗಳ ಘೋಷಣೆಗಳಿಂದ ಗ್ರಾಹಕರಲ್ಲಿ ಅತಿಯಾದ ಆಸಕ್ತಿಯನ್ನ ಕೆರಳಿಸುತ್ತಿರುವ ಜಿಯೋ ಗ್ರಾಹಕರಿಗೆ ಹೊಸ ಹೊಸದಾದ ಆಫರ್ಗಳಿಂದ ತನ್ನ ಕಡೆಗೆ ಆಕರ್ಷಿಸಿಕೊಳ್ಳುತ್ತಿದೆ. ಕಳೆದ ವರ್ಷ ಸೆಪ್ಟೆಂಬರ್ನಿಂದ ಆರಂಭವಾದ ಉಚಿತ ಡೇಟಾ ಕಾಲಿಂಗ್ ಸೇವೆಗಳು ಈ ವರ್ಷದ ಮಾರ್ಚ್ಗೆ ಮುಗಿದು ಹೋಗುತ್ತವೆ. ತದನಂತರ ಈ ವರ್ಷ ಏಪ್ರಿಲ್ನಲ್ಲಿ ಜಿಯೋ ಪ್ರೈಮ್ ಮೆಂಬರ್ಶಿಪ್ದೊಂದಿಗೆ ಜಿಯೋ ಧನಾಧನ್ ಆಫರ್ಗಳನ್ನ ಪ್ರವೇಶ ಮಾಡಿತ್ತು ಜಿಯೋ. ಇನ್ನು ಜಿಯೋ ಧನಾಧನ್ ಆಫರ್ ಬರುವ ತಿಂಗಳು ಮುಗಿಯುತ್ತದೆ. ಈ ಆಫರ್ನ ಅಂಗವಾಗಿ 3 ತಿಂಗಳುಗಳಿಗೆ 399 ರೂಪಾಯಿ ರಿಚಾರ್ಜ್ ಮಾಡಿಸಿಕೊಂಡ್ರೆ ದಿನಕ್ಕೆ 1 GB data, ಅಂತೆಯೇ ನೆಟ್ವರ್ಕ್ ಯಾವುದೇ ಇರಲಿ ಕಾಲ್ಸ್ ಫ್ರೀ ಆಗಿತ್ತು. ಆದ್ರೆ ಈ ಆಫರ್ ಸದ್ಯದಲ್ಲೇ ಮುಗಿಯುತ್ತಿರುವುದರಿಂದ ಜಿಯೋ ಗ್ರಾಹಕರು ಮತ್ತೊಂದು ಹೊಸದಾದ ಆಫರ್ ಪ್ರಕಟಣೆಗಾಗಿ ಕಾಯುತ್ತಿದ್ದಾರೆ. ಹೀಗಿರುವಾಗ ಜಿಯೋ ಗ್ರಾಹಕರಿಗೆ ಯಾವುದಾದ್ರೂ ಒಂದು ಸಿಹಿ ಸುದ್ದಿ ಇರಲೇಬೇಕಲ್ಲ. ಹೀಗಿದ್ದಲ್ಲಿ ಇಲ್ಲಿದೆ ಜಿಯೋ ಗ್ರಾಹಕರಿಗೆ ಒಂದು ಶುಭವಾರ್ತೆ ಹಾಗೂ ಸಿಹಿ ಸುದ್ದಿ. ಅದೇನಪ್ಪಾ ಅಂದ್ರೆ, ಪ್ರತಿಸ್ಪರ್ಧಿಗಳಾದ ಏರ್ಟೆಲ್, ವೊಡಾಫೋನ್, ಐಡಿಯಾಗಳನ್ನ ತೀವ್ರ ಮಟ್ಟದಲ್ಲಿ ಗಟ್ಟಿಯಾದ ಪೈಪೋಟಿ ನೀಡಲು reliance ಮಾಲೀಕತ್ವ ಮತ್ತೊಂದು ಮಹತ್ತರವಾದ ನಿರ್ಣಯವನ್ನ ಕೈಗೊಂಡಿದೆ ಎಂಬ ಸುದ್ದಿ ಈಗ ಹರಡಿದೆ. ಜಿಯೋ ನೀಡುತ್ತಿರುವ ಫ್ರೀ ಆಫರ್ಸ್ಗಳು ಮತ್ತು ಡಿಸ್ಕೌಂಟ್ ಆಫರ್ಗಳು ಮತ್ತೊಂದು ವರ್ಷದಿಂದ 18 ತಿಂಗಳುಗಳವರೆಗೆ ಮುಂದುವರಿಯುತ್ತದೆ ಎನ್ನುವುದೇ ತಾಜಾ ಸುದ್ದಿಯಾಗಿದೆ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಜಿಯೋದ ಬಿರುಗಾಳಿಗೆ ಏರ್ಟೆಲ್, ವೊಡಾಫೋನ್, ಐಡಿಯಾ, ಬಿಎಸ್ಎನ್ಗಳಂತಹ ಟೆಲಿಕಾಂ ದಿಗ್ಗಜಗಳು ಅನ್ಲಿಮಿಟೆಡ್ ಆಫರ್ಗಳನ್ನ ಪ್ರಕಟಿಸಿದ್ದು ಎಲ್ಲರಿಗೂ ತಿಳಿದದ್ದೇ. ಏರ್ಟೆಲ್ ಪ್ರಿಪೇಯ್ಡ್ ಯೂಸರ್ಸ್ಗೆ ತಿಂಗಳಿಗೆ 350 ರೂಪಾಯಿ ರಿಚಾರ್ಜ್ ಮಾಡಿದ್ರೆ ದಿನಕ್ಕೆ 1 GB data ಉಚಿತವಾಗಿ ಅನ್ಲಿಮಿಟೆಡ್ ಕಾಲಿಂಗ್ ಆಫರ್ಗಳನ್ನ ಈಗಾಗಲೇ ಪ್ರಕಟಿಸಿದೆ. ಇನ್ನು ಸರ್ಕಾರಿ ಸಂಸ್ಥೆಯಾದ ಬಿಎಸ್ಎನ್ಎಲ್ನ ತಾಜಾ ಸುದ್ದಿ ಏನಪ್ಪಾ ಅಂದ್ರೆ, ಹೊಸದಾದ ಆಕರ್ಷಕವಾದ ಆಫರ್ ಒಂದನ್ನ ಪ್ರಕಟಿಸಿರುವುದು. ಈ ಆಫರ್ನ ಭಾಗವಾಗಿ 666 ರೂಪಾಯಿ ರಿಚಾರ್ಜ್ ಮಾಡಿಸಿಕೊಂಡ್ರೆ 90 ದಿನಗಳು ಉಚಿತ ಕಾಲಿಂಗ್, ದಿನಕ್ಕೆ 2 GB 3G data ಉಚಿತವೆಂದು ಪ್ರಕಟಿಸಿದೆ ಬಿಎಸ್ಎನ್ಎಲ್. ಅದೇ ಮತ್ತೊಂದು ಆಫರ್ನಲ್ಲಿ 444 ರೂಪಾಯಿಗಳ ರಿಚಾರ್ಜ್ ಮಾಡಿದ್ರೆ 90 ದಿನಗಳಿಗೆ 4 GB ಉಚಿತ ಡೇಟಾ ನೀಡುತ್ತಿದೆ. ಈ ಆಫರ್ಗಳು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಸಾಕಷ್ಟು ದೊಡ್ಡ ಮೊತ್ತದ ಭಾರವಾದ ಆಗಿರುತ್ತದೆ ಅಂತ ಹೇಳ್ಬೋದು. ಜಿಯೋದೊಂದಿಗೆ ಸ್ಪರ್ಧೆಗೆ ನಿಲ್ಲಲು ಪ್ರಕಟಿಸುತ್ತಿವೆ ಈ ಎಲ್ಲಾ ಟೆಲಿಕಾಂ ದಿಗ್ಗಜಗಳು. ಆದ್ರೆ ಈ ಆಫರ್ಗಳು ಮಾತ್ರ ಹೆಚ್ಚು ದಿನ ನಡೆಯೋದಿಲ್ಲ, ನಿಲ್ಲೋದಿಲ್ಲ ಎಂಬುದು ಜಿಯೋಗೆ ಗೊತ್ತಿರುವ ಸಂಗತಿ. ಅದಕ್ಕೆ ವರ್ಷದವರೆಗೆ ಜಿಯೋ ನೀಡುವ ಆಫರ್ ಬೇರೆ ಇತರ ಯಾವುದೇ ಕಂಪನಿ ನೀಡಲು ಆಗುವುದಿಲ್ಲವಾದ್ದರಿಂದ ಇಂತಹ ಕೆಲಸದಿಂದ ಪ್ರತಿಸ್ಪರ್ಧಿಗಳಿಗೆ ದಿಟ್ಟ ಸವಾಲ್ ಎಸೆದು ಅದನ್ನು ನುಚ್ಚು ನೂರಾಗಿಸಬೇಕು ಎಂಬ ಹೊಸದಾದ ವ್ಯೂಹಾತ್ಮಕ ಆಲೋಚನೆಯೊಂದಿಗೆ ಜಿಯೋ ಇಂಥ ಆಫರ್ಗಳನ್ನ, ಇಂಥ ಯೋಚನೆಗಳನ್ನ ಕೈಗೊಳ್ತಾ ಇದೆ. ಇದೇನಾದ್ರೂ ನಿಜವಾದ್ರೆ ಜಿಯೋ ಯೂಸರ್ಸ್ಗೆ ಮತ್ತೊಂದು ವರ್ಷದವರೆಗೆ ಹಬ್ಬವೇ ಹಬ್ಬ ಅಂತ ಹೇಳ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.